ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಅತ್ತೆ ನೀವು ಈ ರೀತಿ ಮಾತಾಡ್ತಿರೋ ತಪ್ಪು ಅತ್ತೆ. ನಿಮ್ಮ ಮಗನ ಬಗ್ಗೆ ನೀವೇ ಅರ್ಥ ಮಾಡ್ಕೊಳ್ಳೋದ್ ಬಿಟ್ಟು ಇವ್ರ ಜೊತೆ ಸೇರಿ ನೀವು ಈ ರೀತಿ ಮಾತಾಡ್ತಿದ್ದೀರಲ್ಲ. ಯಾವುದೇ ರೀತಿ ನಿಮ್ ಮಗ ತಪ್ಪು ಮಾಡಿದ್ರು ಅದನ್ನ ನೀವು ಒಪ್ಕೋಬೋದು, ಆದ್ರೆ ಆ ಎಳೆ ಕೂಸು ಏನ್ ಮಾಡಿದೆ ಹೇಳಿ? ಪಾಪ ಅದಕ್ಕೆ ಏನು ಎತ್ತ ಅಂತಾನೆ ಗೊತ್ತಿಲ್ದಿರ ಒದ್ದಾಡ್ತಿದೆ. ಅಲ್ಲಿ ನೋಡಿದ್ರೆ ಅದು ಹೊಟ್ಟೆ ಹಸಿವಿಗೆ ತಡ್ಕೊಳಕ್ಕಾಗ್ದಿರಾ ಕೂಗಾಡ್ತಿದೆ ಅಂತೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಆಗ ನನ್ ಮಾತಿಗ್ ಬೆಲೆ ಕೊಡ್ದಿರಾ ನೀನು, ಏನೇನ್ ಕೆಲ್ಸ ಮಾಡ್ತಾ ಇದೀಯಾ ನೀನು ಅಂತ ಹೇಳ್ತಿದಂಗೆ, ನಾನ್ ಏನು ಬೆಲೆ ಕೊಡ್ದಿರಾ ಏನು ಮಾಡ್ತಿಲ್ವಲ್ಲ ಅತ್ತೆ, ನನ್ ಗಂಡನ್ ರಕ್ಷಣೆಗೋಸ್ಕರ ತಾನೆ ಈ ರೀತಿ ಮಾಡ್ತಾ ಇರೋದು. ಅಲ್ಲ, ನೀವು ಅಷ್ಟು ಕನಿಕರ ತೋರ್ಸೋದಾಗಿದ್ರೆ ಫಸ್ಟು ನಿಮ್ ಮಗನ್ನ ನೀವ್ ವಿಚಾರಿಸ್ರಿ, ಯಾರ್ನ ಮದ್ವೆ ಆಗಿದೆ, ಯಾರ್ದ ಮಗು, ಏನು ಎತ್ತ ಅಂತ ತಿಳ್ಕೊಳ್ಳಿ, ಆಮೇಲೆ ನಿಮ್ ಮಗನ್ ಬಗ್ಗೆ ಯೋಚನೆ ಮಾಡಿರಂತೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಆಗ ಕಾವ್ಯ, ನೀನು ನಿಮ್ಮ ಅತ್ತೆಗೇನೆ ಎದುರುತ್ರ ಕೊಟ್ಟಿ ಮಾತಾಡ್ತಾ ಇದ್ಯಾ ಅಂತ ನಾಗವೇಣಿ ಹೇಳ್ತಿದ್ದಂಗೆ ಆಗ ಅವ್ರ ಅಜ್ಜಿಯವರು ಚಪ್ಪಾಳೆ ಹೊಡ್ಕೊಂಡು, ಕಾವ್ಯ ನೀನು ಮಾತಾಡಿದ್ದೆಲ್ಲ ಸತ್ಯ, ನೂರಕ್ ನೂರು ನಿಜಾನೇ ಇದೆ. ರಾಜ್ನ ನೀನು ಭೇದ ಭಾವ ಮಾಡ್ದಿರಾ ನೋಡ್ಕೋತಾ ಇದೀಯ ಅಂದೆ ನನಗೆ ತುಂಬಾ ಖುಷಿ ಆಗ್ತಿದೆ. ನಾಗವೇಣಿ ಹೇಳ್ದಂಗೆ ಇಷ್ಟೊತ್ತಿಗೆ ಅವ್ರ ಹೆಂಡ್ತಿ ಆಗ್ಲಿ ಯಾರೇ ಆಗ್ಲಿ ಕಾಲರ್ ಪಟ್ಟಿ ಇಟ್ಕೊಂಡು ನನಗ್ ಯಾಕೆ ನೀನ್ ಈ ರೀತಿ ಮೋಸ ಮಾಡ್ತಿದ್ಯಾ ಅಂತ ಕೇಳೋ ಅಂತವಳು ಇರ್ತಿದ್ಲು. ಆದ್ರೆ ನಿನಗೆ ಸಂಸ್ಕಾರ ಇದೆ, ಯಾರು ಯಾವ್ದ್ ರೀತಿ ತಪ್ಪು ಮಾಡಿದ್ದಾರೆ, ಯಾರು ತಪ್ಪು ಮಾಡಿಲ್ಲ ಎಲ್ಲ ನಿನ್ಗೆ ಎ ಟು ಝೆಡ್ ಗೊತ್ತಿದೆ. ಅದಕ್ಕೆ ನೀನ್ ಇಷ್ಟು ತಾಳ್ಮೆಯಿಂದ ನಿನ್ ಗಂಡನ್ ಪರ ಮಾತಾಡ್ತಾ ಇದ್ಯಾ. ಇಲ್ಲಿ ಸಾವಿರ ಜನ ಸಾವಿರಾರು ಅನ್ಕೊಳ್ಳಿ, ನೀನ್ ಅದನ್ನೆಲ್ಲ ಯೋಚನೆ ಮಾಡ್ಬೇಡ. ನೀನ್ ಹೇಳಿದ್ ನಿಜವಾಗ್ಲೂ ಅದೇ ನಿಜ. ಆ ಮಗು ಏನ್ ಮಾಡಿದೆ ಪಾಪ, ಯಾರಿಗೆ ಏನು ಎತ್ತ ಅಂತ ಅದ್ ಗೊತ್ತೇ ಇಲ್ಲ. ಅಂಥದ್ರಲ್ಲಿ ಆ ಮಗುನ ಹಸುವು ಬಿಟ್ಟಿ ಇರೋದು ತುಂಬಾ ಒಳ್ಳೇದಲ್ಲ. ಕೊಡೋಗು ಫಸ್ಟು ಆ ಮಗುಗೆ ಹಾಲು ಅಂತ ಕಳಿಸ್ತಾ ಇರ್ತಾರೆ ಅವ್ರ ಅಜ್ಜಿ. ಆಗ ಅಮ್ಮ ಏನಮ್ಮ ನೀನ್ ಈ ರೀತಿ ಮಾತಾಡ್ತಿದ್ಯಾ ಅಂತ ಹೇಳ್ತಾ ಇದ್ದಂಗೆ, ನನಗ್ ಯಾವಾಗ ಏನ್ ಮಾತಾಡ್ಬೇಕು ಅನ್ನೋದೆಲ್ಲ ಗೊತ್ತಿದೆ ನಾಗವೇಣಿ, ನಿನ್ ಕೆಲ್ಸನ ನೀನ್ ಮಾಡ್ಕೊ ಅಂತ ಅವ್ರಮ್ಮ ಅಲ್ಲಿಂದ ಹೇಳಿ ಹೊರಟಿರ್ತಾರೆ. ನೋಡಿದ್ರೆ ಅಪರ್ಣ ಅವ್ರಿಗೆ ತುಂಬಾ ಬೇಜಾರಾಗಿರುತ್ತೆ, ಅವ್ರ ಅತ್ತೆಯವರು ಕಾವ್ಯನ್ ಪರನೇ ಮಾತಾಡ್ತಿದಾರಲ್ಲ ಅಂತ. ಇಲ್ಲಿ ಇನ್ನ ಮನೆ ಮಂದಿಯವರೆಲ್ಲ ನಾವೇನ್ ಅನ್ಕೊಳ್ಳೋದು ನಡಿಯಲ್ಲ, ಎಲ್ಲ ಅವ್ರವ್ರು ಅನ್ಕೊಂಡಿದ್ದೆ ನಡೆಯೋದು, ಬಿಡಿ ಹೋಗಿ ಹೋಗಿ ಅವ್ರವ್ರ ಕೆಲ್ಸನ ಅವ್ರು ಮಾಡ್ಕೊಳ್ಳಿ ಅಂತ ನಾಗವೇಣಿ ವ್ಯಂಗ್ಯವಾಗಿ ಹೇಳ್ಬಿಟ್ಟು ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ರಾಜ್, ಅಯ್ಯೋ ಇರಪ್ಪ ನೀನ್ ಅಳ್ಬೇಡ ಆ ರೀತಿ ಅಂತ ಅವನ್ ಎಷ್ಟೇ ಸಮಾಧಾನ ಮಾಡ್ತಿದ್ರು ಆ ಮಗು ಅಳ್ತಾನೆ ಇರುತ್ತೆ. ಇನ್ನ ಕಾವ್ಯ ಆ ಮಗುಗೋಸ್ಕರ ಹಾಲ್ನ ತಗೊಬಂದಿರ್ತಾಳೆ. ತಗೊಳ್ರಿ ಕುಡಿಸ್ರಿ ಅವನಿಗೆ ಅಂತ ಹೇಳಿನ ಕೊಟ್ಟಾಗ ರಾಜಿನ ಸೀದಾ ಆ ಪಾಪುಗೆ ಆ ಪಾಪುಗೆ ಹಾಲಿನ ಡಬ್ಬದಿಂದ ಹಾಲ್ನ ಕುಡಿಸ್ತಾ ಇರ್ತಾನೆ. ಆಗ ಕಾವ್ಯಂಗೂ ಸ್ವಲ್ಪ ಸಮಾಧಾನ ಆಗುತ್ತೆ. ಇನ್ನೇನು ಅವಳು ಹೊರಡೋಣ ಅಂತ ಹೊರಡ್ತಾ ಇದ್ದಂಗೆ thank you very much ಅಂತ ರಾಜ್ ಹೇಳ್ತಾನೆ. ನನಗೇಂತಕ್ಕೆ thanks, ನಾನು ಯಾವುದೇ ರೀತಿ thanks ಆಗ್ಲಿ ಏನೇ ಆಗ್ಲಿ ಎಕ್ಸ್ಪೆಕ್ಟೇಷನ್ ಮಾಡಲ್ಲ. ಆದ್ರೂ ನೀನ್ ನನ್ನ ಕಷ್ಟನ ಹಂಚ್ಕೊಂಡಿದ್ಯಾ, ನನ್ಗೇನೇನ್ ಬೇಕು ಎಲ್ಲ ನೀನ್ ನೋಡ್ಕೊಂತಿದ್ಯಾ, ಅದ್ರಲ್ಲಿ ನಿನ್ಗೆ ಹೃದಯಪೂರ್ವಕ ಇರ್ಬೇಕಾಗಿರೋ ಕರ್ತವ್ಯ ನಂದೇ ಅಲ್ವಾ? ನನಗೆ ಆ ರೀತಿ ಸಿಂಪತಿ ಎಲ್ಲ ಬೇಡ ರೀ, ನನಗೆ ಬುದ್ಧಿ ಅನ್ನೋದಿದೆ, ಯಾರಿಗೇನ್ ಮಾಡ್ಬೇಕು ಏನಿಲ್ಲ ಅಂತ ನಂಗೆ ಗೊತ್ತಿದೆ ಅಂತ ಕಾವ್ಯ ಹೇಳ್ತಿದ್ದಂಗೆ, ನಿನಗೆ ನನ್ನಿಂದ ಎಷ್ಟೇ ತೊಂದರೆ ಬಂದ್ರು ನೀನ್ ನನ್ ಪರಾನೇ ಮಾತಾಡ್ತಾ ಇದೆಯಲ್ಲ ಅಂತ ಹೇಳ್ತಾ ಇದ್ದ. ಎಷ್ಟೇ ಆದ್ರೂ ನೀವು ನನ್ ಗಂಡ, ನಿಮಗೇನ್ ಬೇಕು ಎತ್ತ ಏನು ಎಲ್ಲ ನೋಡ್ಕೊಳ್ಬೇಕಾಗಿರೋ ಜವಾಬ್ದಾರಿ ನಂದೇ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಹಾ ನೀವು ಬಿಟ್ಟಂಗೆ ನಾನ್ ಬಿಡಕ್ ಆಗಲ್ವಲ್ಲ ರೀ, ನನಗೆ ಯಾವುದೇ ರೀತಿ ಆ ನನಗೆ ಯಾವುದೇ ರೀತಿ ಬುದ್ಧಿ ಇಲ್ಲ ಆ ರೀತಿ ಅಂತ ಹೇಳ್ತಾ ಇರ್ತಾಳೆ. ಆಗ ನಿನ್ಗೆ ನನ್ನಿಂದ ತುಂಬಾ ನಿನ್ಗೆ ಟ್ರಬಲ್ ಆಗ್ತಿದೆ ಅಲ್ವಾ, ನಮ್ಮ ಅಪ್ಪ ಅಮ್ಮ ಎಲ್ಲರೂ ನಿನ್ಗೇನೆ ಎಲ್ಲ ಮಾತನ್ನ ಎತ್ತಿ ಎತ್ತಿ ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಾಗ್ತಿದೆ ಅಂತ ಹೇಳ್ತಾ ಇದ್ರು. ಈಗ ಏನ್ ಮಾಡ್ಲಿ ಅಂತಿದ್ದಾರೆ. ಹಾಗಂತ ನಾನು ಸುಮ್ನೆ ಇದ್ದೀನಾ? ಅವರಿಗೆ ಎಲ್ಲ ಗೊತ್ತಿರುತ್ತೆ, ಬಟ್ ಗೊತ್ತಿದ್ದು ಗೊತ್ತಿದ್ದು ಮಾತಾಡ್ತಿದ್ದಾರೆ ಅಂತ ನನಗ್ ಬೇಜಾರಾಗ್ತಿದೆ ಅಷ್ಟೇ ಅಂತ ಕಾವ್ಯ ಹೇಳ್ತಿದ್ದಂಗೆ, ನನ್ನಿಂದ ನಿನ್ಗೆ ಕಷ್ಟ ಆಗ್ಲಿ ಸಂಕಟ ಆಗ್ಲಿ ಯಾವುದೇ ರೀತಿನೂ ಸಿಗಲ್ಲ ಬಿಡು, ನೀನ್ ನೆಮ್ಮದಿಯಾಗಿರ್ಬೋದು ಇನ್ನ ಅಂತ ಹೇಳ್ತಾ ಇದ್ದಂಗೆ, ಅದೇ ಏನ್ ಮಾಡಕ್ ಹೊರಟಿದ್ದೀರಾ ಅಂದೆ. ಅದು ನೀನು ಖುಷಿಯಾಗಿರ್ಬೇಕಾಗಿರೋ ಕರ್ತವ್ಯ ನಿಂದಿದೆ, ನಿನ್ನ ನಾನ್ ನೋಡ್ಕೊಳ್ಳೋ ಕರ್ತವ್ಯ ಇನ್ನ ನಿಲ್ಲಿಸ್ಕೊಳ್ಬೇಕು ಅಂತ ನಾನು ಅನ್ಕೊಂಡಿದೀನಿ ಅಂತ ಹೇಳ್ತಿದ್ದೆ. ನೀವು ಫಸ್ಟ್ ಆಫ್ ಆಲ್ ನನಗೊಂದ್ ಮಾತ್ ಹೇಳ್ರಿ, ಈ ಮಗು ಯಾರ್ದು, ಈ ಮಗು ಅವ್ರ ಅಮ್ಮ ಯಾರ್ ಹೇಳಿ, ನಾನು ಅವ್ರ ಅಮ್ಮನ್ನ ನೋಡ್ಲೇಬೇಕು ನಾನು ಅಂತ ಕಾವ್ಯ ಹಠ ಹಿಡಿತೆ. ನಾನು ಯಾವುದೇ ಕಾರಣಕ್ಕೂ ಆ ವಿಚಾರನ ತಿಳ್ಸಲ್ಲ, ಏಂತಕಂದ್ರೆ ನಿನಗೆ ಅದು ಅರಿವಾಗೋದು ಬೇಡ, ನನಗೆ ಅದಿಷ್ಟಾನೂ ಇಲ್ಲ ಅಂತ ರಾಜ್ ಹೇಳ್ತಾ ಇರ್ತಾನೆ. ಇನ್ನ ಎಷ್ಟ್ ದಿನ ಅಂತ ಮುಚ್ಚಿಡ್ತೀರ ರೀ, ನನಗ್ ಗೊತ್ತಿಲ್ದಿರ ಒಂದ್ ವರ್ಷದ ಮಗುನೇ ಕರ್ಕೊಂಡ್ ಬಂದಿದ್ದೀರಂತೆ, ಆ ಅವ್ರ ಅಮ್ಮಗ್ ಏನಾಗಿದೆ ಏನು ಎತ್ತ ಅಂತ ನನಗ್ ತಿಳ್ಸಲ್ವಾ ನೀವು, ಹೋಗ್ಲಿ ಹೇಳ್ರಿ ಅಂತ ಹೇಳ್ತಿದ್ರು. ನನ್ನಿಂದ ನೀನು ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಳಕ್ ಹೋಗ್ಬೇಡ ಕಳಾವತಿ, ನಾನ್ ಹೇಳಲ್ಲ ಅಂದ್ಮೇಲೆ ಹೇಳಲ್ಲ, ಅದು ನಿನ್ಗೂ ಸಹ ಗೊತ್ತಿದೆ ಅಂತ ರಾಜ್ ಹೇಳ್ತಾ ಇರ್ತಾನೆ. ಇನ್ನ ಅಲ್ಲಿವರೆಗೂ ಇನ್ನ ನನ್ ಮೌನವಾಗಿ ನೀವೇನೇನ್ ಮಾಡ್ತೀರಾ ಏನು ಅಂತ ನೋಡ್ಕೊಂಡಿರ್ಬೇಕಷ್ಟೇ ಅಲ್ವಾ ಅಂತ ಹೇಳ್ತಾ ಇದ್ದಾನೆ. ನೀನು ಅಷ್ಟ್ ಕಷ್ಟ ಪಟ್ಕೊಂಡು ಇರೋ ಅಂತ ಅವಶ್ಯಕತೆ ಇಲ್ಲ ಕಳಾವತಿ, ನಿನ್ಗೆ ಈ ಮನೆಯಿಂದ ವಿಮುಕ್ತಿ ಸಿಗುತ್ತೆ, ನಂದ್ ಯಾವ್ದೇ ರೀತಿ ನಿನ್ಗೆ ಕಷ್ಟ ದುಃಖ ಏನು ಕೊಡ್ದಿರಾ ನೆಮ್ಮದಿಯಾಗಿ ನೀನು ಜೀವನನ ಸಾಗಿಸ್ಬೋದು ಅಂತ ಹೇಳ್ತಾನೆ. ಅಂದ್ರೆ ಏನ್ ಮಾಡ್ತಿದ್ದೀರಾ ನೀವು? ಅದು ಇರು, ನಿನಗ್ ಬೇಕಾಗಿರೋದನ್ನೇ ನಾನು ಕೊಡ್ತೀನಿ ಅಂತ ರಾಜಿನ ಆ ಡಿವೋರ್ಸ್ ಪೇಪರ್ ಮೇಲೆ ಸೈನ್ ಹಾಕದ್ ಆ ಡಿವೋರ್ಸ್ ಪೇಪರ್ ಮೇಲೆ ನೀನ್ ಹಾಕೊಟ್ಟಿರೋ ಸೈನ್ಗೆ ನಾನ್ ಸೈನ್ ಹಾಕೊಡ್ಬೇಕಿತ್ತಲ್ವಾ, ಹಾಗಾಗಿ ನಾನು ಹಾಕೊಡಕ್ಕಾಗ್ಲಿಲ್ಲ. ಈಗ ನಾನು ಸೈನ್ ಹಾಕ್ಬಿಟ್ಟೆ ಕೊಡ್ತೀನಿ. ನೀನ್ ಆರಾಮಾಗಿ ನೀನ್ ಹೇಗ್ ಲೀವ್ ಹೇಗ್ ಜೀವನನ ಅನ್ಸರ್ಸ್ಕೊಂಡ್ ಹೋಗ್ತೀಯ ಅನ್ಸರ್ಸ್ಕೊಂಡ್ ಹೋಗು ಅಂತ ರಾಜಿನ ಆ ಪೇಪರ್ ಮೇಲೆ ಸೈನ್ ಹಾಕೋಣ ಅಂತ ಹೊರಡ್ತಾ ಇರ್ತಾನೆ. ನೋಡಿದ್ರೆ ಕಾವ್ಯನ್ಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ, ಟೆನ್ಷನ್ನು ಸಹ ಆಗ್ತಾ ಇರುತ್ತೆ. ಇನ್ನ ಯಾವುದೇ ರೀತಿ ನನ್ನಿಂದ ನಿನ್ಗೆ ತೊಂದ್ರೆ ಬರಲ್ಲ ಅಂತ ರಾಜ್ ಹೇಳ್ತಾ ಇದ್ದಂಗೆ ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನು ಯಾವುದೇ ರೀತಿ ನನ್ನಿಂದಾಗ್ಲಿ ಈ ಮನೆಯಿಂದವರಾಗ್ಲಿ ನಿನ್ಗೆ ತೊಂದರೆ ಯಾವುದೂ ಬರಲ್ಲ ಅಂತ ಇನ್ನು ಆ ಡಿವೋರ್ಸ್ ಪೇಪರ್ ಮೇಲೆ ಸೈನ್ ಹಾಕ್ತಾ ಇರ್ತಾನೆ. ನೋಡಿದ್ರೆ ಕಾವ್ಯನೂ ಸಹ ಹಾಗೆ ನೋಡ್ತಾ ಅವನಲ್ಲಿ ಅವನೇ ಕುಗ್ಗೋಗ್ತಾ ಇನ್ನ ಆ ಪೇಪರ್ಗೆ ಸೈನ್ ಮಾಡ್ತಾ ಇರ್ತಾನೆ. ಕಾವ್ಯನ್ಗೂ ಸಹ ತುಂಬಾ ಬೇಜಾರಾಗಿ ಕಣ್ಣಲ್ಲಿ ನೀರ್ ಬರ್ತಾ ಇರುತ್ತೆ. ಆಗ ಇನ್ನ ರಾಜ್, ತಗೋ ನೀನ್ ಕೇಳಿರೋ ಪೇಪರ್ ಮೇಲೆ ನಾನ್ ಸೈನ್ ಹಾಕೊಟ್ಟಿದ್ದೀನಿ, ಇನ್ನ ಇನ್ ಮಿಕ್ಕಿದ್ದು ನಿನ್ ಇನ್ನ ನಿನ್ನಿಷ್ಟ ಅಂತ ನಾನ್ ಯಾವ್ದೇ ರೀತಿ ಬಲವಂತ ಮಾಡಕ್ ಹೋಗಲ್ಲ ಅಂತ ರಾಜ್ ಹೇಳ್ತಾ ಇದ್ದಂಗೆ ಇನ್ನ ನಿನ್ ಕೈಗೆ ನಿರ್ಧಾರ ಕೊಟ್ಟಿದ್ದೀನಿ, ನಿನ್ನಿಷ್ಟ ಎಲ್ಲಿ ಇರ್ತೀಯೋ ಅಥವಾ ನಿಮ್ಮ ಅಪ್ಪ ಅಮ್ಮ ಮನೆಗೆ ಹೋಗ್ತೀಯೋ ಅದ್ ನೀನೇ ತೀರ್ಮಾನ ಮಾಡ್ಕೊ ಅಂತ ಕಾವ್ಯನ್ಗೇನೆ ಅವನು ತೀರ್ಮಾನ ತಗೊಳಕ್ಕೆ ರೈಟ್ಸ್ ಕೊಡ್ತಾ ಇರ್ತಾನೆ. ನೋಡಿದ್ರೆ ಏನ್ರಿ ಈ ರೀತಿ ಹೇಳ್ತಾ ಇದ್ದೀರಾ ನೀವು, ನನ್ಗೆ ಈ ರೀತಿ ಹೇಳ್ತಾ ಇದ್ದೀರಾ, ನನಗ್ ತುಂಬಾ ಬೇಜಾರಾಗುತ್ತೆ ರೀ ಅಂತ ಕಾವ್ಯ ಹೇಳ್ತಾ ಇ- ನನ್ಗೆ ನಿನಗೆಷ್ಟು ಬೇಜಾರಾಗ್ತಿದೆ ಏನು, ನನ್ನ ಎಷ್ಟು ಸಮಾಧಾನವಾಗಿ ಅನ್ಸರ್ಸ್ಕೊಂಡ್ ಹೋಗ್ತಿದ್ಯಾ ಅಂತ ನನಗೆಲ್ಲ ಗೊತ್ತು ಕಳಾವತಿ, ಅದಕ್ಕೇನೆ ನಾನು ಈ ನಿರ್ಧಾರ ಮಾಡಿ ನಿನ್ಗೆ ಡಿವೋರ್ಸ್ ಕೊಡ್ಲೇಬೇಕು ಅಂತ, ನೀನಾದ್ರೂ ಖುಷಿಯಾಗಿರ್ಲಿ ಅಂತ ಈ ರೀತಿ ಮಾಡಿದೀನಿ ಅಂತ ಹೇಳ್ತಾ ಇರ್ತಾನೆ ರಾಜ್. ಆಗ ರೀ ನೀವ್ ಈ ರೀತಿ ಪೇಪರ್ ಮೇಲೆ ಸೈನ್ ಹಾಕೊಟ್ಬಿಟ್ರೆ ನಾನು ಈ ಮನೆಯಿಂದ ಅಳ್ಗಾಡ್ಬಿಡ್ತೀನಿ, ನಾನ್ ಯಾವಾಗ್ಲೂ ಇಲ್ಲೇ ಇರ್ತೀನಿ, ನಾನ್ ನಿನ್ ಹೆಣ್ ನಾನ್ ನಿಮ್ ಹೆಂಡ್ತಿಯಾಗೆ ಇರ್ತೀನಿ ಹೊತ್ತು ಮತ್ತೆ ನಾನು ಆ ಮನೆಗ್ ಹೋಗಲ್ಲ, ನನ್ ಜೀವನ ಸರ್ವಸ್ವ ಎಲ್ಲ ನಾನು ನಿಮ್ ಜೊತೆ ಅನ್ಕೊಂಡಿದೀನಿ, ನೀವಂದ್ರೆ ನನಗೆ ಅಷ್ಟಿಷ್ಟ, ನೀವಿನ್ನೂ ನನ್ನ ಅರ್ಥ ಮಾಡ್ಕೊಂಡಿಲ್ಲ, ಅರ್ಥ ಮಾಡ್ಕೊಳ್ಳೋ ಟೈಮ್ ಬರುತ್ತೆ, ಅಲ್ಲಿವರೆಗೂ ನಾನ್ ಕಾಯ್ತೀನಿ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಆಗ ನಾನ್ ಹೇಳ್ತಾ ಇದ್ದೀನಲ್ವಾ ನಿನ್ಗೆ ನನ್ನಿಂದ ಸುಮ್ನೆ ತೊಂದ್ರೆಗಳ್ ಬರುತ್ತೆ ಬೇಡ ಅಂತ ಹೇಳಿ ಕಳ್ಸೋಣ ಅಂತ ರಾಜ್ ಅನ್ಕೊಂತ ಇದ್ರು. ನೀವ್ ಯಾವ್ದೇ ರೀತಿ ನನ್ನ ಕಳ್ಸೋದಿಕ್ಕೆ ಆಗಲ್ಲ, ನಿನ್ಗೆ ನಿಮ್ಗೆ ಹಕ್ಕು ಸಹ ಇಲ್ಲ, ನಾನ್ ಈ ಮನೆ ಸೊಸೆ, ನಾನು ನಾನಾಗ್ ನಾನೇ ಹೋಗ್ಬೇಕು ಅಂದ್ರೆ ನನಗೆ ಆ ಮಗು ಅವ್ರ ಅಮ್ಮ ಯಾರು ಅಂತ ಗೊತ್ತಾಗ್ಬೇಕು, ಆ ಮಗು ಅವ್ರಮ್ಮ ಯಾರು ಅಂತ ಗೊತ್ತಾಗಿದ ತಕ್ಷಣನೇ ನೀವ್ ಹೇಳೋ ಅಂತ ಅವಶ್ಯಕತೆನೇ ಇಲ್ಲ, ಮನೆ ಬಿಟ್ಟಿ ಹೊರಡ್ತಾ ಇರ್ತೀನಿ ಅಂತ ಕಾವ್ಯನೇ ರಾಜ್ಗೆ ಕಾವ್ಯನೇ ರಾಜ್ಗೆ ಪ್ರತಿ ಉತ್ತರನ ಕೊಟ್ಟಿ ಹೊರಡ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಏನು ಕಳಾವತಿ ಈ ರೀತಿ ಮಾತಾಡ್ತಿದ್ದಾಳಲ್ಲ, ನಾನ್ ಏನೋ ಅನ್ಕೊಂಡ್ರೆ ಏನೋ ಆಗ್ತಿದ್ಯಲ್ಲ ಅಂತ ರಾಜ್ ಮನ್ಸಲ್ಲಿ ಅನ್ಕೋತಾ ಇರ್ತಾನೆ. ಇನ್ ಈ ಕಡೆ ನೋಡಿದ್ರೆ ಅನಾಮಿಕಾ ಅವ್ರ ಅಮ್ಮಂಗೆ ಅಲ್ಲಿ ನಡೀತಾ ಇರೋ ಜಗಳದ ಬಗ್ಗೆ ಎಲ್ಲ ವಿಚಾರನ ತಿಳಿಸ್ತಾ ಇರ್ತಾಳೆ. ಅಮ್ಮ, ಆಲ್ರೆಡಿ ಇಲ್ಲಿ ನಮ್ ಬಾವವರು ಯಾವ್ದೋ ಮಗುನ ಎತ್ಕೊಬಂದು ಈ ಮನೆ ವಾರಸ್ದಾರ ಅಂತಿದ್ದಾರೆ ಅಂತ ಅನಾಮಿಕಾ ಹೇಳ್ತೆ. ಏನು ಮಗುನ, ಇನ್ನೇನೆ ನನ್ ಜೀವನ ಏನಾಗ್ತಿದ್ಯಾ ಅಲ್ಲಿ ಅಂತ ಹೇಳ್ತಾ ಇದ್ದಂಗೆ ಅಪರ್ಣ ಅವ್ರಿಗೆ ಗೊತ್ತಾಗಿ ಅವಳು ಮಾತಾಡ್ತಾ ಇರೋ ಫೋನ್ನ ಕಿತ್ಕೊಂಡ್ಬಿಡ್ತಾರೆ. ಆಗ ಹಲೋ ಹಲೋ ಅಂತ ಅಂತ ಇರ್ತಾರೆ ಅಕ್ಕ ಅನಾಮಿಕಾ ಅವರಮ್ಮ. ನೋಡಿದ್ರೆ ಅಪರ್ಣ ಅವರು ಫೋನ್ ಕಿತ್ಕೊಂಡ್ ಕಟ್ ಮಾಡಿ, ಏನ್ ಮಾಡ್ತಿದ್ಯಾ ಅನಾಮಿಕಾ ನೀನು, ಈ ರೀತಿ ಮಾಡ್ತಾ ಇರೋದು ತಪ್ಪು. ನೀನ್ ಈ ಮನೆ ಸೊಸೆಯಾಗಿ ಈ ಮನೆ ಗುಟ್ಟು ರಹಸ್ಯನೆಲ್ಲ ನಿಮ್ಮ ಅಪ್ಪ ಅಮ್ಮನ್ಗೆ ತಿಳಿ ನಾನೇನ್ ಮಾಡ್ದೆ ಅತ್ತೆ, ನೀವ್ ಈ ರೀತಿ ಮಾತಾಡ್ತಾ ಇದ್ದೀರಾ, ಮತ್ತೆ ನೀನೇನು ಮಾಡ್ತೀರಾನೆ ನಾನು ಈ ರೀತಿ ಫೋನ್ನ ಕಿತ್ಕೊಂಡ ಅಂತ ಅಪರ್ಣ ಅವ್ರು ಹೇಳ್ತಾ ಇದ್ದಂಗೆ ಆ ಕಡೆಯಿಂದ ನಾಗವೇಣಿ, ಏನು ದೊಡ್ಡತ್ತೆ ಸೊಸೆಗೆ ಕ್ಲಾಸ್ ತಗೊಳ್ತಾರೋ ಹಾಗಿದೆ, ಈ ವಿಚಾರನ ಧನಲಕ್ಷ್ಮಿಗೆ ಹೋಗಿ ಹೇಳ್ಬೇಕು, ಆಗ ಮತ್ತೆ ಇಲ್ಲಿ ಬೆಂಕಿ ಅವಾಂತರನ ಹುಟ್ಟಿಸ್ಬೋದು ಅಂತ ಹೊರಟಿರ್ತಾಳೆ ನಾಗವೇಣಿ ಸಹ. ಅಲ್ಲ, ನೀನ್ ಈ ಮನೆ ಸೊಸೆ ಆಗ್ಬಿಟ್ಟು ಈ ತರ ಹೆಸ್ರನ್ನ ಕಳಿಯುವಂತ ಕೆಲ್ಸ ಮಾಡ್ಬಾರ್ದು ಅನಾಮಿಕಾ, ನೀನ್ ಮಾಡ್ತಾ ಇರೋದು ತಪ್ಪು ಅಂತ ಹೇಳ್ತಾ ಇರ್ತಾರೆ ಅಪರ್ಣ ಅವರು. ನಾನೇನು ತಪ್ಪು ಮಾಡಿಲ್ವಲ್ಲ ಅತ್ತೆ, ಮಾಡಿರೋದೇ ನಿಮ್ ಮಗ ತಪ್ಪು, ಯಾವ್ದೋ ಮಗುನ ಕರ್ಕೊಬಂದಿ ನನ್ ಮನೆ ಈ ಮನೆ ವಾರಸ್ದಾರ ಅಂತ ಎಲ್ಲ ಹೇಳ್ತಿದಾರೆ, ಅವ್ರಿಗ್ ಬುದ್ಧಿವಾದ ಹೇಳಕ್ ಹೋಗಿ ನನಗ್ ಯಾಕೆ ಈ ರೀತಿ ಹೇಳ್ತಾ ಇದ್ದೀರಾ ಅಂತ ಅನಾಮಿಕಾ ಹೇಳ್ತಾ, ನಾನು ನಿನ್ ಒಳ್ಳೇದನ್ನೇ ಹೇಳ್ತಾ ಇರೋದು, ಈ ರೀತಿ ಯಾವಾಗ್ಲೂನು ನಮ್ಮನೆ ಮಾನ ಮರ್ಯಾದಿನ ನಾವೇ ತಕ್ಕೋಬಾರ್ದು, ಎಷ್ಟೇ ಆದ್ರೂ ನಿಮ್ಮ ಅಪ್ಪ ಅಮ್ಮ ಬೀಗ್ರು ನಮಿಗೆ, ಅವ್ರಿಗ್ ಗೊತ್ತಾದ್ರೆ ಅವರು ಸಹ ಬೇಜಾರ್ ಮಾಡ್ಕೊಂತಾರೆ, ಅಷ್ಟು ಗೊತ್ತಾಗಲ್ವಾ ನಿನ್ಗೆ ನಿಮ್ಮ ಅಪ್ಪ ಅಮ್ಮ ಏನಂತ ಬುದ್ಧಿ ಹೇಳ್ ಕಳ್ಸಿದಾರೋ ಅಂತ ಅವ್ರ ಅತ್ತೆ ಹೇಳ್ತಾ ಇದ್ದಂಗೆ, ನೋಡಲ್ಲಿ ನೋಡ್ದಾನೆ ಲಕ್ಷ್ಮಿ, ನಿಮ್ಮಕ್ಕ ಯಾವ ರೀತಿ ನಿನ್ ಸೊಸೆಗ್ ಮಾತಾಡ್ತಿದಾರೆ ಅಂತ ಹೇಳ್ತಾ ಇದೆ, ಇನ್ನ ನೋಡು ಅಲ್ಲಿ ಹೋಗು ಜಗಳ ಮಾಡು ಅಂತ ಹೇಳಿ ಕಳಿಸ್ತಾ ಇರ್ತಾಳೆ ನಾಗವೇಣಿ. ಇನ್ನ ಬಾ ಹೋಗೋಣ ಅಂತ ಅವಳು ಸಹ ಹೋಗ್ತಾ ಇದ್ದಂಗೆ, ನೀನು ಇನ್ನ ಈ ರೀತಿ ತಪ್ಪು ಮಾಡಿದ್ರೆ ನಾನಲ್ಲ ಈ ಕಲ್ಯಾಣ್ ಸಹ ನಿನ್ನ ಕ್ಷಮಿಸೋದಿಲ್ಲ, ಯಾವ್ದೇ ರೀತಿ ನೀನು ತಪ್ಪು ಮಾಡ್ದೇ ಇರೋ ರೀತಿ ನೋಡ್ಕೋ, ನಿನ್ಗೆ ಎಷ್ಟ್ ಸತಿ ಬುದ್ಧಿ ಹೇಳ್ಕೊಡ್ಬೇಕು ಅಂತ ಅಪರ್ಣ ಹೇಳ್ತಾ ಇದ್ದಂಗೆ, ಯಾಕಕ್ಕ ಏನಾಯ್ತು, ನನ್ ಸೊಸೆಗ್ ಯಾಕ್ ಬೈತಾ ಇದ್ಯಾ, ಕೇಳು ನಿನ್ ಸೊಸೆನೆ ಏನ್ ಗನಂದಾರಿ ಕೆಲ್ಸ ಮಾಡಿದಾಳೋ ಅಂತ ಹೇಳ್ತಾ ಇದ್ದೆ. ಅಲ್ಲ ಅತ್ತೆ, ನಾನು ನಮ್ಮಮ್ಮನ್ಗೆ ಹೇಳ್ತಾ ಇದ್ದೆ ಅಷ್ಟೇ ಅಂತ ಹೇಳ್ತಾ ಇದ್ದೆ. ನಿನ್ಗೆ ಬುದ್ಧಿ ಬೇಡ್ವಾ ಅನಾಮಿಕಾ, ಯಾರತ್ರ ಏನ್ ಹೇಳ್ಬೇಕು ಅನ್ನೋದ್ ಗೊತ್ತಾಗಲ್ವಾ ಅಂತ ಧನಲಕ್ಷ್ಮಿನೂ ಸಹ ಅನಾಮಿಕಾಗೆ ಬೈತಾ ಇರ್ತಾರೆ. ಅತ್ತೆ ನೀವುನಾ? ಅಲ್ಲ, ರಾಜ್ ಯಾವ್ದೇ ಕಾರಣಕ್ಕೂ ತಪ್ಪು ಮಾಡಲ್ಲ ಅಂತ ಈ ಮನೆ ಮಂದಿಯವ್ರಿಗೆಲ್ಲ ಗೊತ್ತು. ಹೀಗೆ ನಾವು ಯಾವ ಉತ್ತರ ತಗೋಬೇಕು, ಏನು ಸಮಾಧಾನ ಮಾಡ್ಕೋಬೇಕು ಅಂತ ನಮಗೆ ಗೊತ್ತಾಗ್ತಿರೋ ಒದ್ದಾಡ್ತಾ ಇದ್ರೆ ನೀನು ನಿಮ್ಮ ಅಪ್ಪ ಅಮ್ಮನ್ಗೆಲ್ಲ ತಿಳ್ಸೋದು ಸರಿ ಅಲ್ಲ, ನೀನ್ ಮಾಡ್ತಾ ಇರೋದು ತಪ್ಪು, ನಮ್ಮ ಅಕ್ಕ ಹೇಳೋದ್ರಲ್ಲಿ ಯಾವ್ದೇ ರೀತಿ ತಪ್ಪಿಲ್ಲ ಅಂತ ಹೇಳ್ತಾ ಇರ್ತಾರೆ. ನೋಡಿದ್ರೆ ಅಪರ್ಣ ಅವರು ಸಹ ಧನಲಕ್ಷ್ಮಿನ ಹಾಗೆ ನೋಡ್ತಾ ಇರ್ತಾರೆ. ಅಕ್ಕ ನೀನ್ ಹೇಳ್ತಾ ಇರೋದ್ ಸರಿ ಇದೆ ಬಿಡು, ನಾನೇನು ತಪ್ಪು ಅಂತ ಹೇಳ್ತಾ ಇಲ್ಲ. ರಾಜ್ ಯಾವ್ದೇ ರೀತಿ ತಪ್ಪು ಮಾಡಿಲ್ಲ. ಏನೋ ಈಗ ತಪ್ಪು ಮಾಡ್ಬಿಟ್ಟು ಯಾವ್ದೋ ಮಗುನ ಕರ್ಕೊಬಂದು ವಾರಸ್ದಾರ ಅಂತ ಇದ್ ಮಾಡಿದ್ರೆ ಏನೋ ಒಂದು ಅಷ್ಟೋ ಇಷ್ಟೋ ಕೊಟ್ಟಿ ತೊಲಗಿಸ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಇವಳು ನೋಡಿದ್ರೆ ಈ ರೀತಿ ಹೇಳ್ತಾ ಇದ್ದಾಳೆ, ನೀನೇನು ಬೇಜಾರ್ ಮಾಡ್ಕೊಂಬೇಡ ಅಕ್ಕ ಅಂತ ಧನಲಕ್ಷ್ಮಿ ಹೇಳ್ತಾ ಇರ್ತಾರೆ. ಆಗ ಇದೇ ಲಾಸ್ಟ್ ಅನಾಮಿಕಾ, ಇನ್ನೊಂದ್ಸತಿ ಈ ಮನೆಯಿಂದ ವಿಚಾರ ನಿಮ್ಮ ಅಪ್ಪ ಅಮ್ಮನ್ಗೆ ತಲುಪಬಾರ್ದು ಅಂತ ಧನಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಆಗ ಹೋಗು, ನಿನ್ ಕೆಲ್ಸ ಏನಿದ್ಯೋ ಮಾಡ್ಕೊ ಅಂತ ಅಪರ್ಣ ಏನ ಅನಾಮಿಕಾ ಹೇಳ್ ಕಳಿಸ್ತಾ. ಇನ್ನ ಅಮ್ಮ ಅಪರ್ಣನು ಸಹ ಅಲ್ಲಿಂದ ಬೇಜಾರಾಗಿ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ನಾಗವೇಣಿ, ಏ ಯಾಕ್ ಧನಲಕ್ಷ್ಮಿ ನೀನ್ ಈ ರೀತಿ ಮಾಡ್ದೆ, ನಾನೇನು ಇಲ್ಲಿ ಜಗಳ ಏನಾದ್ರೂ ಹುಟ್ಟುತ್ತೆ ಅಂತ ಅನ್ಕೊಂಡ್ರೆ ಇಷ್ಟು ಸಮಾಧಾನವಾಗಿ ಹೇಳಿದ್ಯಾ? ಹಾ, ನೀನೇ ಅಲ್ವಾ ನನ್ಗೆ ಲೆಕ್ಚರರು, ನೀನ್ ಹೇಳ್ಕೊಡೋ ರೀತಿನೇ ನಾನ್ ದಾರಿಲಿ ಹೋಗ್ತಾ ಇದ್ದೀನಿ. ಹಾ, ನಾನೇನ್ ಹೇಳ್ಕೊಟ್ಟೆ? ಈಗ ನಾನು ರಾಜ್ ಪರ ಮಾತಾಡ್ತಿದ್ದೀನಿ ಅಂದ್ರೆ ಆಗ ಹೇಗಾದ್ರೂ ಮಾಡಿ ರಾಜ್ ಈಗ ತಪ್ಪು ಮಾಡಿದಾನೆ, ತಪ್ಪು ಮಾಡಿರೋದ್ರಿಂದ ಇನ್ನ ಅವನ್ಗೆ ಈ ಮನೆಯಲ್ಲಿ ಪಟ್ಟಾಭಿಷೇಕ ಮಾಡಲ್ಲ, ಇನ್ನೇನಿದ್ರು ಕಲ್ಯಾಣ್ ವಾರಸ್ದಾರ ಹಾಕ್ತಾನೆ, ಆಗ ಅವನ್ಗೆನೆ ಅಭಿಷೇಕ ಮಾಡ್ತಾರಲ್ವಾ ಅಂತ ಹೇಳ್ತಾ ಇರ್ತಾಳೆ. ಆಹಾ, ಎಷ್ಟು ಮುಂದೆ ಯೋಚನೆ ಮುಂದಾಲೋಚನೆ ಇದೆ ಧನಲಕ್ಷ್ಮಿ ನಿನ್ಗೆ. ನಿನ್ ಮಗ ಎಲ್ಲೆಲ್ಲಿ ಎಲ್ಲಿ ಇರ್ಬೇಕು ಅಂತ ಎಲ್ಲ ಊಹೆ ಮಾಡ್ಕೊಂಡು ಈ ರೀತಿನ ಚೆನ್ನಾಗ್ ನಾಟಕ ಆಡ್ತಾ ಇದ್ಯಾ ಅಂತ ಹೇಳ್ತಾ ಇರ್ತಾಳೆ. ಆಗ ನೀನ್ ಹೇಳ್ಕೊಟ್ಟಿರೋದೇ ಅಲ್ವಾ ನಾಗವೇಣಿ, ಅದಕ್ಕೆ ನಿನ್ ರೂಟ್ಗೆ ನಾನ್ ಬರ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ವಾಹ್, ಏನ್ ಇವಳು, ನಾನೇನು ಅನ್ಕೊಂಡ್ರೆ ನನ್ಕಿಂತ ಅಪ್ಪನಂಗ್ ಯೋಚನೆ ಮಾಡ್ತಿದ್ದಾಳೆ. ಮಾಡು ಮಾಡು, ಎಷ್ಟ್ ದಿವಸ ಮಾಡ್ತೀಯಾ? ನಿಮ್ ಮಗ ರಾಜ ಆಗೋವರ್ಗು. ಆ ರಾಜನ ಪಕ್ಕಕ್ಕೆ ಇಳಿಸ್ಬಿಟ್ಟು ನನ್ ಮಗನ್ ರಾಜ ಮಾಡೋದು ನನ್ಗೇನ್ ದೊಡ್ಡ ವಿಚಾರನ ಅಂತ ನಾಗವೇಣಿನೂ ಸಹ ಮನ್ಸಲ್ಲಿ ಅನ್ಕೊಂತಾ ಇರ್ತಾಳೆ. ಈಗ ಕಾವ್ಯನ್ಗೆ ರಾಜ್ ನಿಜ ಒಪ್ಕೊಳ್ತಾನ, ಆ ಮಗು ಅವ್ರ ತಾಯಿ ಯಾರು ಅನ್ನೋ ವಿಚಾರ ಕಾವ್ಯನ್ಗೆ ತಿಳಿಸ್ತಾನ, ಅಪರ್ಣ ಅವ್ರಿಗೂ ಸಹ ಮನೆ ಮಂದಿಯವ್ರಿಗೆಲ್ಲರಿಗೂ ತಿಳಿಸ್ತಾನ. ಈ ಕಡೆ ನೋಡಿದ್ರೆ ನಾಗವೇಣಿ ಮತ್ತೆ ಧನಲಕ್ಷ್ಮಿ ಇಬ್ರು ಸೇರಿ ಅವ್ರ ಮಕ್ಕಳನ್ನ ಈ ಮನೆ ರಾಜರಾಗಿ ಮಾಡ್ಬೇಕು ಅಂತ ದುಷ್ಟ ಬುದ್ಧಿಯಿಂದ ಯೋಚನೆ ಮಾಡ್ತಿದ್ದಾರೆ. ಅವ್ರ ಅನ್ಕೊಂಡಂಗೆ ಅವ್ರ ಮಕ್ಕಳನ್ನ ರಾಜರಾಗಿ ಮಾಡ್ತಾರ ಅಥವಾ ರಾಜೇ ಆ ಮನೆಗೆ ವಾರಸ್ತಾರ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.